ಡಿಸೆಂಬರ್ ಇಪ್ಪತ್ತ್ಮೂರನೆಯ ತಾರೀಕು ಶನಿವಾರದ ದಿನ vaikunta ekadashi ಬಂದಿದೆ. ಧನುರ್ಮಾಸದಲ್ಲಿ ಬಂದಿರುವಂತಹ ವೈಕುಂಠ ಏಕಾದಶಿಯು ವಿಶೇಷ ಪುಣ್ಯಫಲಗಳನ್ನು ನೀಡುತ್ತೆ. ಈ ದಿನ ವಿಷ್ಣು ದೇವರ ಪರಿಪೂರ್ಣ ಅನುಗ್ರಹಕ್ಕಾಗಿ ಯಾವ ಕೆಲಸಗಳನ್ನು ತಪ್ಪದೆ ಮಾಡಬೇಕು, ಪೂಜಾ ವಿಧಾನ, ದೀಪಾರಾಧನೆ ಹೇಗಿರಬೇಕು, ಯಾವ ತಪ್ಪುಗಳನ್ನು ಮರೆತೂ ಕೂಡ ಮಾಡಬಾರ್ದು, ಸರ್ವ ಪಾಪಗಳು ಕಳೆದು ಅಖಂಡ ಪುಣ್ಯಫಲ ಹೊಂದಲು ವೈಕುಂಠ ಏಕಾದಶಿಯ ದಿನ ಆಚರಣೆ ಹೇಗಿರಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವೇನು ನಮ್ಮ Degula Darshana Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಈ ಒಂದು vaikunta ekadashi ದಿನವನ್ನು ಭಕ್ತಿಯಿಂದ ಆಚರಿಸಿದರೆ ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿ ದಿನ ಆಚರಿಸಿದ ವಿಷ್ಣು ದೇವರನ್ನ ಪೂಜಿಸಿದ ಫಲ ಪ್ರಾಪ್ತಿಯಾಗುತ್ತೆ. ಅಂತಹ ಮಹತ್ವ ಈ ಏಕಾದಶಿಗಿದೆ. ನಮ್ಮೆಲ್ಲ ಸಂಕಷ್ಟಗಳಿಗೆ ಮುಕ್ತಿಯನ್ನು ನೀಡುವಂತಹ ಏಕಾದಶಿ ಈ vaikunta ekadashi. Mukkoti ekadashi ಅಂತಲೂ ಕೂಡ ಈ ಏಕಾದಶಿಯನ್ನ ಕರೆಯಲಾಗುತ್ತೆ. ಈ ಏಕಾದಶಿಗೆ ಯಾಕಿಷ್ಟು ಶಕ್ತಿ ಹಾಗೂ ಎಲ್ಲ ಏಕಾದಶಿಗಿಂತ ಈ ಒಂದು ಏಕಾದಶಿ ಬಹಳ ಶ್ರೇಷ್ಠ ಏಕೆ ಅಂತ ತಿಳಿಯೋದಾದರೆ, ಈ ದಿನ ಮೂವತ್ತ್ಮೂರು ಕೋಟಿ ದೇವತೆಗಳು ವೈಕುಂಠಕ್ಕೆ ತೆರಳಿ ಉತ್ತರ ದ್ವಾರದ ಮೂಲಕ ವೈಕುಂಠದಲ್ಲಿ ಶ್ರೀ ಸಾಕ್ಷಾತ್ ಮಹಾವಿಷ್ಣುವನ್ನ ದರ್ಶನ ಮಾಡ್ತಾರೆ. ಆದ್ದರಿಂದಲೇ ಇದನ್ನ mukkoti ekadashi ಅಂತ ಕರೆಯಲಾಗುತ್ತೆ. ಆದ್ದರಿಂದ ನಾವು ಕೂಡ ಸಮೀಪದಲ್ಲಿ ಇರುವಂತಹ ವಿಷ್ಣು ದೇವರ ಆಲಯಕ್ಕೆ ತೆರಳಿ ಉತ್ತರ ದ್ವಾರದ ಮೂಲಕ ವಿಷ್ಣು ದೇವರ ದರ್ಶನವನ್ನ ಮಾಡಿ ಬರಬೇಕು. ಹೀಗೆ ಮಾಡಿದರೆ ಸಂವತ್ಸರ ಪೂರ್ತಿ ವಿಷ್ಣು ದೇವರ ಅನುಗ್ರಹದಿಂದ ವೃತ್ತಿ, ವ್ಯಾಪಾರ ಹಾಗೂ ಹಣದ ವಿಷಯದಲ್ಲಿ ಏಳಿಗೆ ಕಾಣಬಹುದು. ಸಕಲ ಪಾಪಗಳು ಕೂಡ ನಶಿಸಿ ಹೋಗುತ್ತೆ. ಹಾಗೆಯೇ ಈ ಒಂದು ಏಕಾದಶಿಯ ದಿನ ಉಪವಾಸವಿದ್ದರೆ ಮುಕ್ಕೋಟಿ ಏಕಾದಶಿಯ ದಿನ ಉಪವಾಸವಿದ್ದಂತಹ ಸಂಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಅಂತಹ ಶಕ್ತಿ ಈ mukkoti ekadashi ದಿನಕ್ಕಿದೆ. ಉಪವಾಸ ಹೇಗಿರಬೇಕು ಅಂತ ನೋಡೋದಾದರೆ, ಮುಕ್ಕೋಟಿ ಏಕಾದಶಿಯ ದಿನ ಪೂರ್ತಿ ಉಪವಾಸವಿದ್ದು ಮರುದಿನ ಯಾರಿಗಾದರೂ ಭೋಜನ ಅಥವಾ ಊಟವನ್ನು ಮಾಡಿಸಿ ನಂತರ ನೀವು ಆಹಾರವನ್ನು ಸ್ವೀಕರಿಸಬೇಕು. ಆದರೆ ಈ ಒಂದು ಆಧುನಿಕ ಕಾಲದಲ್ಲಿ ಈ ರೀತಿ ಉಪವಾಸ ಇರಲು ಎಲ್ಲರಿಗೂ ಸಾಧ್ಯವಾಗೋದಿಲ್ಲ. ಕೆಲವರು ಕೆಲಸಕ್ಕೆ ಹೋಗುವರಿರ್ತೀರಿ, ಕೆಲವರು ಅನಾರೋಗ್ಯದಲ್ಲಿ ಇರ್ತೀರಿ. ಆದ್ದರಿಂದ ಇದಕ್ಕೆ ಪರ್ಯಾಯವಾಗಿ ಹಾಲು ಹಾಗೂ ಹಣ್ಣು ಹಂಪಲುಗಳನ್ನು ಸೇವಿಸಿ ಅನ್ನವನ್ನು ಸೇವಿಸದೆ ಉಪವಾಸವನ್ನು ಇರಬಹುದು, ಅಥವಾ ಬೇಯಿಸದೆ ತಿನ್ನುವಂತಹ ಪದಾರ್ಥಗಳನ್ನು ತಿಂದು ಉಪವಾಸವನ್ನು ಆಚರಿಸಬಹುದು. ಈ ಒಂದು ಉಪವಾಸ ವ್ರತಾಚರಣೆ ಮಕ್ಕಳಿಗೆ, ವೃದ್ಧರಿಗೆ, ಅನಾರೋಗ್ಯದಲ್ಲಿ ಇರುವಂಥವರಿಗೆ ಅಥವಾ ಗರ್ಭಿಣಿ ಸ್ತ್ರೀಯರಿಗೆ ಫಲಿಸೋದಿಲ್ಲ. ಆದ್ದರಿಂದ ಇಂಥವರು ಉಪವಾಸ ಮಾಡದಿದ್ದರೂ ಸರಿ ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು ಪಠಿಸಿದರೆ ಉಪವಾಸವಿದ್ದಂತಹ ಫಲ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಈ ಒಂದು ಮುಕ್ಕೋಟಿ ಏಕಾದಶಿಯ ದಿನ ಮನೆಯಲ್ಲಿ ಪೂಜೆ ಹೇಗಿರಬೇಕು? ಮನೆಯಲ್ಲಿ ಲಕ್ಷ್ಮೀನಾರಾಯಣರ ಚಿತ್ರಪಟ ಅಥವಾ ಫೋಟೋವನ್ನು ಇಟ್ಟು ಶ್ರೀರಾಮಚಂದ್ರ ಆಗಿರ್ಬೋದು, ವೆಂಕಟೇಶ್ವರ ಸ್ವಾಮಿಯದಾಗಿರ್ಬೋದು, ಲಕ್ಷ್ಮೀ ನರಸಿಂಹಸ್ವಾಮಿಯದಾಗಿರ್ಬೋದು, ಶ್ರೀಕೃಷ್ಣ ಪರಮಾತ್ಮ, ಹೀಗೆ ವಿಷ್ಣು ದೇವರಿಗೆ ಸಂಬಂಧಿಸಿದ ಚಿತ್ರಪಟವನ್ನು ಏರ್ಪಾಡು ಮಾಡಿಕೊಳ್ಬೇಕು. ಗಂಧ ಹಾಗೂ ಕುಂಕುಮದ ಪುಟ್ಟನ್ನು ಈ ಒಂದು ಫೋಟೋಗೆ ಇಟ್ಟು ದೀಪಕ್ಕೆ ಹಸುವಿನ ತುಪ್ಪವನ್ನು ಹಾಕಿ ಮೂರು ಬತ್ತಿಗಳನ್ನು ಬಿಡಿಬಿಡಿಯಾಗಿ ಕೂರಿಸಿ ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು. ತುಳಸಿಯ ಮಾಲೆಯಿಂದ ವಿಷ್ಣು ದೇವರಿಗೆ ಅಲಂಕಾರವನ್ನು ಮಾಡಿಕೊಳ್ಬೇಕು. ಹಳದಿ ಬಣ್ಣದ ಪುಷ್ಪಗಳಿಂದ ಕೂಡ ವಿಶೇಷವಾಗಿ ಅಲಂಕಾರವನ್ನು ಮಾಡಿಕೊಳ್ಬೇಕು. ಅಥವಾ ತುಳಸಿ ದಳಗಳಿಂದ ಪೂಜೆಯನ್ನು ಮಾಡ್ತಾ ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ, ಐವತ್ನಾಲ್ಕು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಹೇಳಿಕೊಳ್ಬೇಕು. ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಪಠಿಸಬಹುದು. ವೆಂಕಟೇಶ್ವರ ಸ್ವಾಮಿಗೆ ತಪ್ಪದೆ ಪಚ್ಚೆ ಕರ್ಪೂರದಿಂದ ಆರತಿಯನ್ನು ಬೆಳಗಬೇಕು. ನೀವು ದೇವರಿಗೆ ಇಡುವಂತಹ ನೈವೇದ್ಯಕ್ಕೂ ಕೂಡ ಪಚ್ಚೆ ಕರ್ಪೂರವನ್ನು ಹಾಕಿದರೆ ತುಂಬ ಒಳ್ಳೆಯದು. ಹಾಗೆಯೇ ಮನೆಯ ಆವರಣದಲ್ಲಿ ಬೆಳೆದಿರುವಂತಹ ಪುಷ್ಪಗಳನ್ನು ಅಂದಿನ ದಿನ ವಿಷ್ಣು ದೇವರಿಗೆ ಅರ್ಪಿಸಿದರೂ ಕೂಡ ತುಂಬ ಶ್ರೇಷ್ಠ ಫಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆಯೇ ವಿಷ್ಣು ದೇವರ ಆಲಯಕ್ಕೆ ತೆರಳಿದಾಗ ಆ ದೇಗುಲದ ಧ್ವಜಸ್ತಂಭದ ಬಳಿ ಅಥವಾ ಗರುಡ ಸ್ತಂಭದ ಬಳಿ ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ಎಂಟು ಬತ್ತಿಗಳನ್ನು ಬಿಡಿಬಿಡಿಯಾಗಿ ಹಾಕಿ ದೀಪಾರಾಧನೆಯನ್ನು ಮಾಡಬೇಕು. ಮನೆಯ ಯಜಮಾನ, ಮನೆಯ ಯಜಮಾನಿ ಈ ಒಂದು ದೀಪವನ್ನು ಬೆಳಗಿಸಿದ್ದೇ ಆದಲ್ಲಿ ಆ ದೀಪದ ಪ್ರಭಾವದಿಂದ ಇಡೀ ಮನೆಗೆ, ಕುಟುಂಬದ ಸದಸ್ಯರಿಗೆ ವಿಶೇಷ ರಕ್ಷಣೆ ಪ್ರಾಪ್ತಿಯಾಗುತ್ತೆ. ಸಂವತ್ಸರ ಪೂರ್ತಿ ಲಕ್ಷ್ಮೀ ಕೃಪೆ, ವಿಷ್ಣು ಕೃಪೆ ಕೂಡ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ವಿಷ್ಣು ಆಲಯದಲ್ಲಿ ಸಾಧಾರಣವಾಗಿ ಮೂರು ಪ್ರದಕ್ಷಿಣೆಯನ್ನು ಹಾಕ್ತೀರಿ. ಆದರೆ ವೈಕುಂಠ ಏಕಾದಶಿಯ ದಿನದಂದು ಎರಡು, ನಾಲ್ಕು ಅಥವಾ ಆರು ಪ್ರದಕ್ಷಿಣೆಯನ್ನು ಹಾಕಬೇಕು. ಅಂದರೆ ಸರಿಸಂಖ್ಯೆಯಲ್ಲಿ ಪ್ರದಕ್ಷಿಣೆಯನ್ನು ಹಾಕಿ ಬರಬೇಕು. ದೇಗುಲಕ್ಕೆ ಹೋಗಲು ಸಾಧ್ಯವಾಗೋದಿಲ್ಲ ಅನ್ನೋದಾದರೆ ಮನೆಯ ಹೊಸ್ತಿಲನ್ನು ಶುಚಿಗೊಳಿಸಿ ಅರಿಶಿಣ ಕುಂಕುಮವನ್ನು ಹಚ್ಚಿ ಬಾಗಿಲಿಗೆ ತೋರಣವನ್ನು ಕಟ್ಟಿ ಬಹಳ ವಿಜೃಂಭಣೆಯಿಂದ ಮನೆಯಲ್ಲಿಯೇ ವಿಷ್ಣು ದೇವರ ಪೂಜೆಯನ್ನು ಮಾಡಿಕೊಳ್ಬೋದು. ಆದರೆ ದೇಗುಲಕ್ಕೆ ತೆರಳಿ ವಿಷ್ಣು ದೇವರನ್ನ ಉತ್ತರ ದ್ವಾರದ ಮೂಲಕ ದರ್ಶನ ಮಾಡಿದರೆ ಜನ್ಮ ಜನ್ಮಗಳ ಪಾಪಗಳು ಕಳೆದು ಪುಣ್ಯಫಲ ವಿಷ್ಣು ಕೃಪೆ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ವೈಕುಂಠ ಏಕಾದಶಿಯ ದಿನ ಅರಳಿ ವೃಕ್ಷಕ್ಕೆ ಅರಿಶಿನದ ನೀರನ್ನು ಅರ್ಪಿಸಿ ಅಲ್ಲಿಯೇ ಇರುವೆಗಳಿಗೆ ಸಕ್ಕರೆ ಹಾಗೂ ಕೊಬ್ಬರಿಯ ಪುಡಿಯನ್ನು ಹಾಕಿ ಬಂದರೆ ಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರುತ್ತೆ. ಹಾಗೆಯೇ ಈ ಒಂದು ವೈಕುಂಠ ಏಕಾದಶಿಯ ದಿನ ಯಾರೇ ಆದರೂ ಸರಿ ಅನ್ನವನ್ನು ಸ್ವೀಕರಿಸಬಾರದು. ಅವತ್ತಿನ ದಿನ ಅನ್ನವನ್ನು ಮುಟ್ಟಬಾರದು. ಅನ್ನವನ್ನು ಅವತ್ತಿನ ದಿನ ಸ್ವೀಕರಿಸಿದ್ದೇ ಆದಲ್ಲಿ ಪಾಪಗಳು ಉಂಟಾಗುತ್ತೆ, ಪಾಪಗಳು ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಅವತ್ತಿನ ದಿನ ಅನ್ನವನ್ನು ಸ್ವೀಕರಿಸಬಾರದು. ಹಾಗೆಯೇ ಅವತ್ತಿನ ದಿನ ಯಾರೊಂದಿಗಾದರೂ ಕಲಹಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನು ಮಾಡ್ತಕ್ಕಂಥದ್ದು, ಮತ್ತೊಬ್ಬರ ಮೇಲೆ ಕೈ ಮಾಡುವಂಥದ್ದು, ಸುಳ್ಳನ್ನು ಹೇಳ್ತಕ್ಕಂಥದ್ದು, ಅಥವಾ ಮಧ್ಯಾಹ್ನದ ಸಮಯದಲ್ಲಿ, ಸಂಧ್ಯಾಕಾಲದಲ್ಲಿ ಅಥವಾ ಬೆಳಗಿನ ಜಾವ ಸೂರ್ಯ ಹುಟ್ಟಿದ ನಂತರವೂ ಕೂಡ ನಿದ್ರೆಯನ್ನು ಮಾಡೋದಾಗಿರ್ಬೋದು, ಮಾಡಬಾರ್ದು. ಇವಿಷ್ಟು ತಪ್ಪುಗಳನ್ನು ಮಾಡದೆ ವಿಶೇಷವಾಗಿ ಆ ಭಗವಂತನ ಆರಾಧನೆಯನ್ನು ಮಾಡ್ತಾ ಆತನ ದರ್ಶನವನ್ನು ಮಾಡಿ ನೋಡಿ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಕಷ್ಟಗಳಿಗೂ ಕೂಡ ಮೋಕ್ಷ ಪ್ರಾಪ್ತಿಯಾಗುತ್ತೆ, ಅಂದರೆ ಮುಕ್ತಿ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಂಕಲ್ಪಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು ಕಳೆದು ವಿಶೇಷವಾಗಿ ವಿಷ್ಣು ದೇವರ ಅನುಗ್ರಹಕ್ಕಾಗಿ ಈ ವಿಧಿ ವಿಧಾನಗಳನ್ನು ತಪ್ಪದೆ ಈ ಒಂದು ವೈಕುಂಠ ಏಕಾದಶಿಯ ದಿನ ಆಚರಿಸಿ ನೋಡಿ, ವಿಶೇಷ ಏಳಿಗೆಯನ್ನು ನೀವು ಕಾಣ್ಬೋದು. ಇಂತಹ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.